ಕೆಪಿಸಿಸಿ ಅಧ್ಯಕ್ಷನ ಸ್ಥಾನ ಬದಲಾವಣೆ ಆಗಬೇಕೆನ್ನುವಂತ ಯಾವಾಗ ಕೂಗುಗಳು ಬಂತು, ಫುಲ್ ಕಂಪ್ಲೀಟ್ ಅಲರ್ಟ್ ಆಗಿ ರಾಜಕೀಯ ರಣತಂತ್ರವನ್ನ ಹೆಣೆದಿದ್ದಾರೆ. ತಮ್ಮನನ್ನ ಕೆಪಿಸಿಸಿಯ ಅಧ್ಯಕ್ಷ ಮಾಡುವಂತಹ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಡಿಕೆಶಿ ಅವರು. ಸಿದ್ದರಾಮಯ್ಯನವರು ಸೈಲೆಂಟ್ ಆಗಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರವಾಗಿ ಅನ್ನೋದಾಗಿ ಕೇಳಿ ಬರ್ತಿದೆ. dk shivakumar ಅವರ ತಮ್ಮ ಕೆಪಿಸಿಸಿ ಅಧ್ಯಕ್ಷ ಆದ್ರೆ ನನ್ನ ಮಗ ಮಂತ್ರಿ ಆಗ್ಲಿ. ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ಅಖಿಲೇಶ್ ದಬ್ಬೇಕಟ್ಟೆ. ರಾಜ್ಯ ಕಾಂಗ್ರೆಸ್ಸಿನ ರಾಜಕೀಯ ಅಖಾಡದಲ್ಲಿ ಈಗ ನೋಡಿ ಅಸಲಿ ಆಕ್ಚುಲಿ ಆಟ ಶುರು ಆಗಿದೆ. ಅದುವೇ ರಾಜಕೀಯ ಲೆಕ್ಕಾಚಾರಗಳು. ಕಾಂಗ್ರೆಸ್ಸಿನ dk shivakumar ಅವರು ಸರ್ಕಾರದ ಭಾಗವಾಗಿ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷದ ನಿಲುವಿನಲ್ಲಿ ಭದ್ರವಾಗಿ ನಿಂತಿದ್ದಾರೆ. ಜೊತೆಯಲ್ಲಿ ಬೆಂಗಳೂರಿನ ಉಸ್ತುವಾರಿ ಹೌದು, ಪ್ರಬಲವಾಗಿರುವ ಖಾತೆಗಳನ್ನ ಕೂಡ ಹೊಂದಿಕೊಂಡಿದ್ದಾರೆ. ಇದೇ ವಿಚಾರ ನೋಡಿ ಈಗ ಮುನ್ನೆಲೆಗೆ ಬಂದಿರುವಂತದ್ದು ಕಾಂಗ್ರೆಸ್ನಲ್ಲಿ ರಾಜಕೀಯ ಲೆಕ್ಕಾಚಾರಗಳಿಗೆ ಕಾರಣ ಆಗಿರೋದು. ಅನೇಕ ಕಾಂಗ್ರೆಸ್ ನಾಯಕರು ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಹೋಗಿ ಅಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಬಳಿ ಕಂಪ್ಲೇಂಟ್ಗಳನ್ನ ಹೇಳಿದ್ದಾರೆ. ಈ ಹಿಂದೆ ರಾಜಸ್ಥಾನದ ಉದಯಪುರದಲ್ಲಿ ಒಂದು ಸಮಾವೇಶ ಆಗಿತ್ತು. ಆಗ ಕಾಂಗ್ರೆಸ್ನಲ್ಲಿ ಬದಲಾವಣೆಗಳನ್ನ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ, ಅಂದ್ರೆ ಎಲ್ಲರಿಗೂ ಕೂಡ ಅವಕಾಶ ಸಿಗ್ಬೇಕು ಅಂತ ಒನ್ ಮ್ಯಾನ್ ಒನ್ ಪೋಸ್ಟ್ ಎನ್ನುವಂತ ತತ್ವವನ್ನ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದ್ರು. ಇದನ್ನ ಜಾರಿ ಮಾಡಬೇಕು ಅನ್ನೋದಾಗಿ ಅದೇ ವಿಚಾರವಾಗಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಡಿ ಸಿ ಎಂ ಆಗಿದ್ದಾರೆ, ಜೊತೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರು, ಪ್ರಬಲವಾಗಿರುವಂತ ಖಾತೆಗಳಿದೆ. ಹೀಗಾಗಿ dk shivakumar ಒಬ್ರೇನಾ ಪಕ್ಷಕ್ಕೋಸ್ಕರ ದುಡಿತಾ ಇರೋದು, ನಾವೆಲ್ಲ ದುಡಿತಾ ಇಲ್ವಾ ಅಂತ ಕಾಂಗ್ರೆಸ್ಸಿನ ನಾಯಕರೇ ಹೈಕಮಾಂಡ್ ಬಳಿ ಇಂಥದ್ದೊಂದು ವಿಚಾರವನ್ನ ಎತ್ತಿದಾರಂತೆ. ಈ ಮಾತಿಗೆ ಹೈಕಮಾಂಡ್ ಅವರು ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರಂತೆ. ಅಂದ್ರೆ ಬದಲಾವಣೆ ಮಾಡೋಣ ಹೌದು ಅನ್ನುವಂಥ ನಿಟ್ಟಿನಲ್ಲಿ. ಈಗ ಅದೇ ವಿಚಾರ ನೋಡಿ ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಒಂದು ಅಲ್ಲೋಲ ಕಲ್ಲೋಲವೇ ಶುರು ಆಗಿಬಿಟ್ಟಿದೆ. ಇತ್ತ ಸದ್ಯದ ರಾಜಕಾರಣದಲ್ಲಿ ನೋಡೋದಾದ್ರೆ ಕಾಂಗ್ರೆಸ್ನಲ್ಲಿ ಸಚಿವ ಸಂಪುಟದ ಸರ್ಜರಿಯ ವಿಚಾರ ಮುನ್ನೆಲೆಗಿದೆ. ಇನ್ನು ಸಿಎಂ ಕುರ್ಚಿಯ ಬದಲಾವಣೆಯ ವಿಚಾರ ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ ಅಂದ್ರೂ ಕೂಡ ಬೂದಿ ಮುಚ್ಚದ ಕೆಂಡದಂತಿರೋದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರವಾಗಿದೆ. ಆದರೆ D C M D K Shivakumar ಅವರೀಗ ಎಚ್ಚೆತ್ತುಕೊಂಡು ಒಂದು ಹೆಜ್ಜೆ ಮುಂದಿಟ್ಬಿಟ್ಟಿದ್ದಾರೆ. ಅದುವೇ ಕೆಪಿಸಿಸಿ ಅಧ್ಯಕ್ಷನ ಸ್ಥಾನ ಬದಲಾವಣೆ ಆಗಬೇಕೆನ್ನುವಂತ ಯಾವಾಗ ಕೂಗುಗಳು ಬಂತು, ಫುಲ್ ಕಂಪ್ಲೀಟ್ ಅಲರ್ಟ್ ಆಗಿ ರಾಜಕೀಯ ರಣತಂತ್ರವನ್ನ ಹೆಣೆದಿದ್ದಾರೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿರುಮಂತ್ರವನ್ನ ಹೆಣೆದಿದ್ದಾರೆ. ಹಾಗಾದ್ರೆ ಏನದು ತಿರುಮಂತ್ರ, ಏನಿದು ರಾಜಕೀಯ ಲೆಕ್ಕಾಚಾರ ಅಂತೀರಾ? ಗಮನಿಸ್ತಾ ಹೋಗೋಣ.
ಸೂರಿ ಅಧ್ಯಕ್ಷ ಯತಿ ಮಂತ್ರಿ, ಡಿಕೆ ಸುರೇಶ್ ರನ್ನ ಅಧ್ಯಕ್ಷರನ್ನಾಗಿ ಮಾಡುವ ಪ್ಲಾನ್. ಇದು ಇದು ನೋಡಿ ಆಕ್ಚುಲಿ ಚೆನ್ನಾಗಿರುವಂತಹ ವಿಚಾರ ನೋಡಿ. ತಮ್ಮನನ್ನ ಕೆಪಿಸಿಸಿಯ ಅಧ್ಯಕ್ಷ ಮಾಡುವಂತಹ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಡಿ ಕೆ she ಅವರು. ಯಾಕಂತಂದ್ರೆ ಡಿ ಕೆ ಸುರೇಶ್ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸೋಲನ್ನ ಕಂಡ್ರು. ಡಾಕ್ಟರ್ ಮಂಜುನಾಥ್ ಅವರು ಭರ್ಜರಿಯಾಗಿ ಗೆಲುವನ್ನ ಕಂಡುಕೊಂಡಿದ್ರು. ಇದೇ ನಿಟ್ಟಿನಲ್ಲಿ ಎಲ್ಲಾದ್ರೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರ ಬಹಳ ಒಂದು ದೊಡ್ಡ ಮಟ್ಟದ ಸಂಕಷ್ಟ ಎದುರಾದ್ರೆ ತಮ್ಮನನ್ನ ರಾಜಕೀಯವಾಗಿ ಬಲಪಡಿಸಬೇಕೆನ್ನುವಂತ ನಿಟ್ಟಿನಲ್ಲಿ ಡಿ ಕೆ ಸುರೇಶ್ ಅವರನ್ನ ಮುಂದಿನ ಅಧ್ಯಕ್ಷನಾಗಿ ಮಾಡುವಂತ ಪ್ಲಾನ್, ಈ ಮೂಲಕವಾಗಿ ಪಕ್ಷದ ಮೇಲೆ ಹಿಡಿತವನ್ನ ಸಾಧಿಸುವಂತ ಕೆಲಸಕ್ಕೆ ಕಂಪ್ಲೀಟ್ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಎಐಸಿಸಿ ಅಧ್ಯಕ್ಷರ ಬಳಿಯೂ ತಮ್ಮನ ಪರ ಡಿಕೆಶಿ ಲಾಬಿ. ಶತಾಯಗತಾಯವಾಗಿ ಡಿ ಕೆ ಸುರೇಶ್ ಅವರನ್ನ ಏನಾದ್ರೂ ಮಾಡಿ ಕೆಪಿಸಿಸಿಯ ಅಧ್ಯಕ್ಷನಾಗಿ ಮಾಡಲೇಬೇಕು ಎನ್ನುವಂತಹ ಪಣ ತೊಟ್ಟು ಬಿಟ್ಟಿದ್ದಾರೆ. ಹೀಗಾಗಿನೇ ಎಐಸಿಸಿ ಅಧ್ಯಕ್ಷರ ಬಳಿಯೂ ಕೂಡ ಚರ್ಚೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಕೈ ತಪ್ಪಬಾರದು, ರಾಜಕೀಯವಾಗಿ ಪ್ರಬಲವಾಗಿರಬೇಕು ಅನ್ನುವಂಥ ಕಾರಣದಿಂದಾಗಿನೇ ರಾಷ್ಟ್ರ ಮಟ್ಟದಲ್ಲೂ ಕೂಡ ಚರ್ಚೆಯನ್ನ ಮಾಡಿ ಕಂಪ್ಲೀಟ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಂತೆ. ಪ್ರಿಯಾಂಕಾ ಗಾಂಧಿ ಬಳಿಯೂ ಡಿ ಕೆ ಶಿವಕುಮಾರ್ ಚರ್ಚೆ. ಏನಾದ್ರೂ ಮಾಡಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ತಮ್ಮನಿಗೆ ಕೊಡಿಸಬೇಕೆನ್ನುವಂತ ನಿಟ್ಟಿನಲ್ಲಿ ಎಐಸಿಸಿ ಅಧ್ಯಕ್ಷರ ಬಳಿ ಚರ್ಚೆ ಮಾಡಿದ್ದಾರೆ. ಇತ್ತ ಕಾಂಗ್ರೆಸ್ನ ನಾಯಕಿ ಆಗಿರುವಂತಹ ಪ್ರಿಯಾಂಕಾ ಗಾಂಧಿ ಅವರ ಹತ್ರನೂ ಕೂಡ ಈ ವಿಚಾರವಾಗಿ ಚರ್ಚೆ ಮಾಡಿದ್ದಾರೆ. ಅಂದ್ರೆ ಬಿಲ್ಕುಲ್ ಕೈ ತಪ್ಪು ಹೋಗಬಾರದು, ಎಐಸಿಸಿಯ ಅಧ್ಯಕ್ಷ ಸ್ಥಾನ ಎಲ್ಲಾದ್ರೂ ಕೈ ತಪ್ಪು ಹೋದ್ರೆ ಪಕ್ಷದ ಮೇಲಿನ ಹಿಡಿತ ಕೈ ತಪ್ಪು ಹೋಗುತ್ತೆ. ಕಂಟ್ರೋಲ್ ಇಷ್ಟು ದಿನ ಡಿ ಕೆ ಶಿವಕುಮಾರ್ ಅಂತಂದ್ರೆ ಏನು ಭಯ ಇತ್ತು, ರಾಜಕೀಯವಾಗಿ ಯಾವ ರೀತಿಯಾಗಿ ಪ್ರಬಲವಾಗಿದ್ರು ಅದೆಲ್ಲೋ ಮಿಸ್ ಆಗಿಬಿಡುತ್ತೆ, ಕೈ ತಪ್ಪುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಅವರನ್ನ ಒಲಿಸುವಂತ ಕೆಲಸ ಮಾಡ್ತಿದ್ದಾರೆ. ಎಐಸಿಸಿ ಅಧ್ಯಕ್ಷರು ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಒಂದು ರೀತಿಯಾದಂಥ ಸಾಫ್ಟ್ ಕಾರ್ನರ್ ಇದೆ ಡಿ ಕೆ ಶಿವಕುಮಾರ್ ಅವರ ಮೇಲೆ. ಹೀಗಾಗಿನೇ ಇವರ ಮೂಲಕವಾಗಿ ರಾಹುಲ್ ಗಾಂಧಿ ಅವರ ಹತ್ರ ಈ ವಿಚಾರವನ್ನ ಹೇಳಿಸಿ ಅವರೆಲ್ಲರ ನಿರ್ಧಾರದ ಮೂಲಕವಾಗಿನೇ ಏನಾದ್ರೂ ಮಾಡಿ ಡಿ ಕೆ ಸುರೇಶ್ ಅವರನ್ನ ಅಧ್ಯಕ್ಷನಾಗಿ ಮಾಡುವಂತ ಪ್ಲಾನ್ ನೋಡಿ. ಡಿಕೆಶಿ ಪ್ರಯತ್ನ ತಡೆಯಲು ಮುಂದಾಗದ ಸಿದ್ದರಾಮಯ್ಯ. ರಾಜಕೀಯವಾಗಿ ಒಂದು ಚರ್ಚೆ ಇತ್ತು, ಸಿಎಂ ಕುರ್ಚಿಯ ಬದಲಾವಣೆ ವಿಚಾರ ಒಂದು ಕಡೆ ಆದ್ರೆ ಇತ್ತ ಯಾವುದೇ ಕಾರಣಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವರ ಬಣದಿಂದ ಅವರ ಆಪ್ತ ವಲಯದಲ್ಲಿರುವವ್ರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಹೋಗಬಾರದು, ಸಿದ್ದರಾಮಯ್ಯನವರ ಬಣದಲ್ಲಿರುವವ್ರಿಗೆ ಹೋಗ್ಬೇಕೆನ್ನುವಂತ ಮಾತುಗಳಿತ್ತು. ಆದ್ರೆ ಯಾವಾಗ ಎಲ್ಲಾದ್ರೂ ಕೈ ತಪ್ಪು ಹೋಗುತ್ತೆ ಅಂದಾಗ ಸಿದ್ದರಾಮಯ್ಯನವರು ಸಿಟ್ಟು ಮಾಡ್ಕೊಂತಾರೆ, ಅದಕ್ಕೆ ಬೇರೆ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇಲ್ಲ, ಸಿದ್ದರಾಮಯ್ಯನವರು ಸೈಲೆಂಟ್ ಆಗಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರವಾಗಿ ಅನ್ನೋದಾಗಿ ಕೇಳಿ ಬರ್ತಿದೆ. ಹಾಗಾದ್ರೆ ಇದಕ್ಕೆ ಏನು ಕಾರಣ ಗೊತ್ತಾ?
ತಮ್ಮ ಪುತ್ರ ಯತೀಂದ್ರರನ್ನ ಮಂತ್ರಿ ಮಾಡುವ ತಂತ್ರ. ಡಿ ಕೆ ಶಿವಕುಮಾರ್ ಅವರ ಪ್ಲಾನ್ಗೆ ತಿರುಮಂತ್ರ ಇದೆ ನೋಡಿ. ತಮ್ಮ ಮಗ ಯತೀಂದ್ರ ಸಿದ್ದರಾಮಯ್ಯನವರನ್ನ ಮಂತ್ರಿ ಮಾಡುವಂತ ಪ್ಲಾನ್ ಅನ್ನ ಸಿದ್ದರಾಮಯ್ಯನವರು ಮಾಡ್ಕೊಂಡಿದ್ದಾರಂತೆ. ಯಾಕಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ತಮ್ಮ ಕೆಪಿಸಿಸಿ ಅಧ್ಯಕ್ಷ ಆದ್ರೆ ನನ್ನ ಮಗ ಯಾಕೆ ಮಂತ್ರಿ ಆಗಬಾರ್ದೆನ್ನುವಂತ ಪ್ರಶ್ನೆಯನ್ನ ಇಡ್ತಾರೆ. ನಿಜವಾಗ್ಲೂ ಕೂಡ ಒಂದು ವ್ಯಾಲಿಡ್ ಪಾಯಿಂಟ್ ಆಗಿದೆ. ಇನ್ನು ಈ ಹಿಂದೆ ಚುನಾವಣೆಯ ಹೊತ್ತಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದ್ರು ಚುನಾವಣೆಗೆ. ಇವೆಲ್ಲ ಫ್ಯಾಕ್ಟರ್ಗಳನ್ನ ಒಂದು ಕಡೆಯಲ್ಲಿ ಇಟ್ಕೊಂಡು ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡ್ಬಿಡ್ತಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಡಿಕೆಶಿ ತಂತ್ರವನ್ನೇ ಎನ್ಕ್ಯಾಶ್ ಮಾಡಿಕೊಳ್ಳುವ ಚಿಂತನೆ. ಅಂದ್ರೆ ಆಗ್ಲೇ ಹೇಳ್ದಾಗೆ ಇಲ್ಲಿ ಟಫ್ ಫೈಟ್ ಅಂತೆ ಕಾಣಿಸ್ತಾ ಇದೆ. ಸರಿ, ಯಾವುದೇ ರೀತಿ ವಿರೋಧ ಇಲ್ಲ. ಡಿ ಕೆ ಶಿವಕುಮಾರ್ ಅವರ ತಮ್ಮ ಕೆಪಿಸಿಸಿ ಅಧ್ಯಕ್ಷ ಆದ್ರೆ ನನ್ನ ಮಗ ಮಂತ್ರಿ ಆಗ್ಲೇ, ಮಂತ್ರಿ ಮಾಡ್ಲೇಬೇಕೆನ್ನುವಂತ ರೀತಿಯಲ್ಲಿ ಈಗ ಇದೇ ಒಂದು ಡಿ ಕೆ ಶಿವಕುಮಾರ್ ಅವರ ಪ್ಲಾನ್ ಅನ್ನೇ ಎನ್ಕ್ಯಾಶ್ ಮಾಡ್ಕೊಡ್ಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸೈಲೆಂಟ್ ಆಗಿನೇ ರಣತಂತ್ರವನ್ನ ಹೆಣಿತಿದ್ದಾರೆ. ಸುರೇಶ್ ಅಧ್ಯಕ್ಷರಾದ್ರೆ ಹೆಚ್ಚಲಿದೆ Siddu bargaining power. D K Shivakumar ಅವರ ಪ್ಲಾನ್ ಅಂತೆ ಡಿ ಕೆ ಸುರೇಶ್ ಅವರು ಎಲ್ಲಾದ್ರೂ ಅಧ್ಯಕ್ಷರಾಗ್ಬಿಟ್ರೆ ಇತ್ತ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ ಪಟ್ಟು ಹಿಡಿತಾರೆ. ಈ ಮೂಲಕವಾಗಿನೇ ಮುಂದಿನ ದಿನಗಳಲ್ಲಿ ಸಿಎಂ ಸ್ಥಾನದ ಬದಲಾವಣೆ ಆದ್ರೆ ಹಿಡಿತವನ್ನ ಸಾಧಿಸಬಹುದು. ಈ ಮೂಲಕವಾಗಿ ಸರ್ಕಾರದಲ್ಲಿ ತಮ್ಮ ಪ್ರಭಾವವನ್ನ ಬೀರ್ಬೋದು, ರಾಜಕೀಯವಾಗಿ ಇನ್ನಷ್ಟು ಸ್ಟ್ರಾಂಗ್ ಆಗಿ ಇರಬಹುದು ಎನ್ನುವಂತ ರಾಜಕೀಯ ತಂತ್ರ ಇದೆಯಂತೆ. ಯತೀಂದ್ರ ಮಂತ್ರಿ ಮಾಡುವ ಕೆಲಸಕ್ಕೆ ಸಿಗಲಿದೆ ವೇಗ. ಒಟ್ಟಲ್ಲಿ ಸದ್ಯದ ರಾಜಕೀಯ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಆಗ್ಲೇಬೇಕು, ಒನ್ ಮ್ಯಾನ್ ಒನ್ ಪೋಸ್ಟ್ ಆಗಬೇಕು ಕಾಂಗ್ರೆಸ್ನಲ್ಲಿ, ಎಲ್ಲರೂ ದುಡಿತಾ ಇದ್ದೀವಿ, ಎಲ್ಲರಿಗೂ ಕೂಡ ಅವಕಾಶ ಬೇಕೆನ್ನುವಂತ ಮಾತು ಕೇಳ್ತಾ ಇದೆ. ಹೀಗಾಗಿನೇ ಕೆಪಿಸಿಸಿಯ ಮುಂದಿನ ಅಧ್ಯಕ್ಷ ಡಿ ಕೆ ಸುರೇಶ್ ಅವರಾದ್ರೆ ಇತ್ತ ಸಿದ್ದರಾಮಯ್ಯನವರು ತಮ್ಮ ಮಗನನ್ನ ಮಂತ್ರಿ ಮಾಡುವಂತ ಕನಸು ಕೂಡ ವೇಗವಾಗಿ ಸಲೀಸಾಗೋಗ್ಬಿಡುತ್ತೆ. ಈ ಮೂಲಕ ಪುತ್ರನ ರಾಜಕೀಯ ಭವಿಷ್ಯಕ್ಕೆ ಸಿದ್ದು ಬುನಾದಿ. ಈ ಮೂಲಕವಾಗಿ ಸಿದ್ದರಾಮಯ್ಯನವರ ಕನಸು ಮಗನನ್ನ ರಾಜಕೀಯವಾಗಿ ಇನ್ನಷ್ಟು ಬಲಪಡಿಸುವಂತ ಕೆಲಸಕ್ಕೆ ಒಂದು ವೇಗ ಸಿಗುತ್ತೆ. ಡಿ ಕೆ ಶಿವಕುಮಾರ್ ಅವರು ಹೆಣೆದಿರುವಂತಹ ತಂತ್ರದಲ್ಲೇ ತಿರುಮಂತ್ರವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅನ್ನುವಂತ ಮಾತುಗಳು ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳ್ತಾ ಇದೆ. ಒಟ್ಟಾರೆಯಾಗಿ ಈಗ ಕಾಂಗ್ರೆಸ್ ರಾಜಕೀಯವನ್ನ ನಾವು ಗಮನಿಸೋದಾದ್ರೆ ಈ ರೀತಿಯಾದಂತಹ ಜಿದ್ದಾಜಿದ್ದಿನ ರಾಜಕೀಯ ರಣತಂತ್ರಗಳು ನಡೀತಾ ಇದೆ. ಒಂದು ಕಡೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ತಮ್ಮನನ್ನ ಕೆಪಿಸಿಸಿ ಅಧ್ಯಕ್ಷ ಮಾಡಬೇಕು ಅಂತ, ಇದರ ಜೊತೆಯಲ್ಲಿ ಕಾಂಗ್ರೆಸ್ಸಿನಲ್ಲಿರುವಂತಹ ಅನೇಕ ಪ್ರಭಾವಿ ನಾಯಕರೇ ಅತ್ತ ಎಂ ಬಿ ಪಾಟೀಲ್ ಅವರಿರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬಂಥದ್ದು, ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಆಗಿರುವಂಥದ್ದು, ಇವರೆಲ್ಲರೂ ಕೂಡ ಕೆಪಿಸಿಸಿ ಅಧ್ಯಕ್ಷನ ಸ್ಥಾನಕ್ಕೆ ಲಾಬಿಯನ್ನ ಮಾಡ್ತಿದ್ದಾರೆ. ಮುಂದಿನ ಅಧ್ಯಕ್ಷ ನಾವಾಗ್ಬೇಕೆನ್ನುವಂತ ರೇಸ್ನಲ್ಲಿ ಅವರೆಲ್ಲರೂ ಕೂಡ ಇದ್ದಾರೆ. ಇದರ ನಡುವೆ ಡಿ ಕೆ she ಅವರು ಪ್ರಬಲವಾಗಿ ತಮ್ಮನನ್ನ ಮಾಡಬೇಕು ಅನ್ನುವಂತ ತಂತ್ರಗಾರಿಕೆ ಮಾಡ್ತಿದ್ರೆ, ಇದೇ ವಿಚಾರವಾಗಿ ಸೈಲೆಂಟ್ ಆಗಿನೇ ಸಿದ್ದರಾಮಯ್ಯನವರು ತಮ್ಮ ಮಗ ಯತೀಂದ್ರ ಸಿದ್ದರಾಮಯ್ಯನವರನ್ನ ಮಂತ್ರಿ ಮಾಡ್ಬೇಕಂತ ಮತ್ತೊಂದು ತಿರುಮಂತ್ರವನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಒಟ್ಟಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಅದಕ್ಕೆ ಕರ್ನಾಟಕದ ರಾಜಕೀಯ ಕೈಪಡೆಯಲ್ಲಿ ಯಾವ ಯಾವ ಬದಲಾವಣೆ ಆಗತ್ತೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.